ಇಂದಿನ ಸಂಗತಕ್ಕೆ ಎಲ್ಲರಿಗೂ ಸ್ವಾಗತ. ಇಂದಿನ ವಿಷಯ ತ್ರಿಭಾಷಾ ಸೂತ್ರ ಉರುಳಾಗಿರುವುದು ಏಕೆ? ಶಾಲೆಗಳಲ್ಲಿ ತ್ರಿಭಾಷಾ ಕಲಿಕಾ ನೀತಿ ಅಳವಡಿಸಿಕೊಳ್ಳುವುದು ಜಾಣತನದ ನಡೆ ಎಂಬ ಅಭಿಪ್ರಾಯವುಳ್ಳ ಎಂ ಅಬ್ದುಲ್ ರೆಹಮಾನ್ ಪಾಷಾ ಅವರ ಲೇಖನ. ಅವರೇ ತಿಳಿಸಿರುವಂತೆ ಭಾಷೆ ಕಲಿಕೆಯು ವ್ಯಕ್ತಿಯ ಅಭ್ಯುದಯಕ್ಕೆ ಪೂರಕವಾಗಿರಬೇಕು ಎಂಬ ನೆಲೆಯಿಂದ ಮಾಡಿದ ಚಿಂತನೆ. ಆದರೆ ಭಾಷೆಯನ್ನು ಒಳಗೊಂಡಂತೆ ಶಿಕ್ಷಣದ ಗುರಿ ವೃಷ್ಟಿಯ ಜೊತೆ ಜೊತೆಗೆ ಸಮಷ್ಟಿಯ ಅಭಿ ಅಭ್ಯುದಯವನ್ನು ಪರಿಣಾಮದಲ್ಲಿ ಸಾಧಿಸುವಂತಾಗಿರಬೇಕು. ಭಾಷೆ ಕುರಿತು ರಾಜಕೀಯವನ್ನು ಒಂದು ಕ್ಷಣ ಬದಿಗಿರಿಸಿ ಚಿಂತನೆ ಮಾಡಬೇಕೆಂದು ಲೇಖಕರು ಸೂಚಿಸಿದ್ದಾರೆ. ಆದರೆ ಇಂದು ಕನ್ನಡಿಗರಾದ ನಾವು ಬ್ಯಾಂಕು, ಕೇಂದ್ರ ಸರ್ಕಾರ, ಶಾಖಾ ಕಚೇರಿಗಳು, ಅಂಚೆ ಕಚೇರಿ, ವಿಮಾನ ಸಂಸ್ಥೆಗಳು, ನಾನಾ ಥರದ ಮ್ಯೂಚುವಲ್ ಫಂಡ್ಗಳು, ರೈಲ್ವೆ, ವಿಮಾನ ನಿಲ್ದಾಣಗಳು, ಮೆಟ್ರೋ ಮತ್ತು ಖಾಸಗಿ ಸಂಸ್ಥೆಗಳಲ್ಲದೆ ದೂರದರ್ಶನ, ಆಕಾಶವಾಣಿ ಹಾಗೂ ಬೀದಿ ಬದಿಯ ಪಾನಿಪುರಿ ಅಂಗಡಿಗಳವರೆಗೆ ದಿನನಿತ್ಯ ಎದುರಿಸುತ್ತಿರುವ ಹಿಂದಿ ಹೇರಿಕೆ ಇವೆಲ್ಲಕ್ಕೆ ಕೇಂದ್ರ ಸರ್ಕಾರ ಹಿಂದಿ ಪರವಾದ ನಿಲುವುಗಳು ಇರುವುದೇ ಕಾರಣ. ಈ ಕಾರಣಕ್ಕಾಗಿ ಕನ್ನಡದ ಕತ್ತು ಹಿಸುಕುವಂತಹ ಪರಿಸ್ಥಿತಿ ಇರುವುದರಿಂದ ರಾಜಕೀಯವನ್ನು ಬದಿಗಿರಿಸಿ ಯೋಚಿಸಲು ಹೊರಡಬೇಕು ಸರ್ಕಾರ. ಅನೇಕ ಶಾಲೆಗಳು ಇತ್ತೀಚೆಗೆ ರಾಜ್ಯ ಪಠ್ಯಕ್ರಮವನ್ನು ಬಿಟ್ಟು C B S C, I C S C ಅಂತಹ ಪಠ್ಯಕ್ರಮಗಳನ್ನು ಅನುಸರಿಸುತ್ತಿರುವುದರಿಂದ ಕನ್ನಡದ ಕಂದಮ್ಮಗಳೇ ಕನ್ನಡವನ್ನು ತೃತೀಯ ಭಾಷೆಯಾಗಿ ಅಧ್ಯಯನ ಮಾಡದೇ ಇರುವ ಪರಿಸ್ಥಿತಿ ತಲೆದೋರಿದೆ. ಈ ಎಲ್ಲ ಕ್ಷೇತ್ರಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಲಭ್ಯತೆ ಕೂಡ ಕ್ಷೀಣಿಸುತ್ತಿದೆ. ಕೊನೆಗೆ ನಾನೇ ನನ್ನ ಪುಟ್ಟದೊಂದು ಮನೆಯನ್ನು ಕಟ್ಟಿಕೊಳ್ಳಬೇಕಾದರೂ ಅಥವಾ ಕಟ್ಟಿಕೊಂಡ ಮನೆಯಲ್ಲಿ ದುರಸ್ತಿಯ ಅಗತ್ಯಬಿದ್ದರೆ ಕೆಲಸಗಾರರ ಅವಶ್ಯಕತೆ ಇದ್ದಾಗ ಹಿಂದಿಯೊಡನೆ ತಿಣುಕಾಡಬೇಕಾದ ಸಮಸ್ಯೆ ಇದೆ. ಈ ಯಾವ ಸಮಸ್ಯೆಗಳೂ ಇಲ್ಲದೆ ಇದ್ದಿದ್ದರೆ ತ್ರಿಭಾಷಾ ಸೂತ್ರವು ಉತ್ತಮ ಆಯ್ಕೆ ಎಂಬುದರಲ್ಲಿ ಸಂಶಯವಿಲ್ಲ. ನಮ್ಮ ಕವಿ ದಾರ್ಶನಿಕ ಕುವೆಂಪುರವರು ಪ್ರಾಯಶಃ ಇದನ್ನೆಲ್ಲ ಊಹಿಸಿದ್ದರು ಎಂದು ಕಾಣುತ್ತದೆ. ಅವರು ಒಂದು ಸಂದರ್ಭದಲ್ಲಿ ಹೇಳಿದ್ದ ಈ ಮಾತುಗಳು ಗಮನಾರ್ಹ. ಇಂಗ್ಲೀಷ್ಗಿಂತ ಹಿಂದಿ ಹೆಚ್ಚು ಅಪಾಯಕಾರಿ. ನಾವು ಎಂದೂ ತ್ರಿಭಾಷಾ ಸೂತ್ರವನ್ನು ಒಪ್ಪಿಕೊಂಡೆವೋ ಅಂದೇ ಹಿಂದಿಯ ಉರುಳಿಗೆ ಸಿಲುಕಿದೆವೋ. ತ್ರಿಭಾಷಾ ಸೂತ್ರವನ್ನು ತಮಿಳುನಾಡು ಒಪ್ಪಿಲ್ಲ. ಈ ವಿಷಯದಲ್ಲಿ ನಾವು ತಮಿಳರನ್ನು ಅನುಸರಿಸಬೇಕು. ಬಹುಭಾಷೆಗಳಲ್ಲಿ ದ್ವಿಭಾಷೆ ನಮ್ಮ ಸೂತ್ರವಾಗಬೇಕು. ಹಿಂದಿ ಇದುವರೆಗೂ ಪರೀಕ್ಷೆಯ ವಿಷಯವಾಗಿರಲಿಲ್ಲ.
ಈಗ ಆಗಿದೆಯಂತೆ. ಇದು ತಪ್ಪು. ಹಳ್ಳಿ ಹಳ್ಳಿಗಳಿಗೆ ಹಿಂದಿಯನ್ನು ವಿಸ್ತರಿಸುವುದು ಅವಿವೇಕ. ಇಂತಹದ್ದು ಯಾವ ದೇಶದಲ್ಲೂ ಇಲ್ಲ. ಇಂದಿನ ನೆಹರು, ಗಾಂಧಿ ಅವರಂತಹ ಶ್ರೇಷ್ಠ ವ್ಯಕ್ತಿಗಳ ಆದರ್ಶಗಳನ್ನು ಉದಾರ ಬುದ್ಧಿಯಿಂದ ಅನುಸರಿಸಿದ ನಮಗೆ ಅದು ಹಿಂದೆ ತ್ರಿಭಾಷಾ ಸೂತ್ರದ ಉರುಳಾಗಿ ಪರಿಣಮಿಸಿದೆ. ನಮ್ಮ ನೆಲದಲ್ಲಿ ನಾವು ಪರಕೀಯರಾಗುತ್ತಿದ್ದೇವೆ. ಇಂತಹ ಸಂಕಟದಲ್ಲಿ ಸಿಲುಕಿಕೊಂಡಿರುವ ನಮಗೆ ತ್ರಿಭಾಷಾ ಸೂತ್ರವನ್ನು ಒತ್ತಾಯಿಸುವ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಎನ್ ಇ ಪಿ ತಿರಸ್ಕರಿಸುವ ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ ಅವರ ಆಕ್ರೋಶ ಅರ್ಥವಾಗುತ್ತದೆ. ಇಷ್ಟಕ್ಕೂ ಶಿಕ್ಷಣವು ಸಮವರ್ತಿ ಪಟ್ಟಿಗೆ ಸೇರಿದ್ದು, ಅಂದರೆ ಅಲ್ಲಿ ರಾಜ್ಯಗಳ ಅಭಿಪ್ರಾಯಕ್ಕೂ ಮನ್ನಣೆ ಇರಬೇಕೆಂಬುದು ಇದೆ. ಶಿಕ್ಷಣವು ಭಾರತೀಕರಣಗೊಳಿಸಲ್ಪಡಬೇಕು ಎಂಬ ತತ್ವವನ್ನು ಎನ್ ಇ ಪಿಯು ಪ್ರಧಾನವಾಗಿ ಉಳ್ಳದ್ದು. ರಾಜ್ಯ ಅಥವಾ ಪ್ರಾದೇಶಿಕತೆಯ ದೃಷ್ಟಿಯ ವಿವರವನ್ನು ಗೌಣಗೊಳಿಸಿದೆ. ಹೀಗಾಗಿ ದ್ವಿಭಾಷಾ ಸೂತ್ರವನ್ನು ನಾವು ಅಳವಡಿಸಿಕೊಂಡು ನಮ್ಮ ಮೇಲೆ ಆಧಿಪತ್ಯ ನಡೆಸುತ್ತಿರುವ ಹಿಂದಿ ಹೇರಿಕೆಯನ್ನು ಮೆಟ್ಟಬೇಕು ಅಥವಾ ಇರುವ ತ್ರಿಭಾಷಾ ಸೂತ್ರದಲ್ಲಿ ಮುಂದುವರಿದು ಹಿಂದಿಗಿನ್ ಭಾಷೆಗಿಂತ ನಾಲ್ಕು ಪಟ್ಟು ಹೆಚ್ಚು ಇತಿಹಾಸವುಳ್ಳ ಪ್ರಬುದ್ಧ ಕನ್ನಡವನ್ನು ಬೇರೆ ಎಂತಾದರೂ ಉಳಿಸಿಕೊಳ್ಳಲೇಬೇಕು ಎಂಬ ಪ್ರಶ್ನೆ ಮೂಡುತ್ತದೆ. ಜನಪ್ರತಿನಿಧಿಗಳ ಜೊತೆಗೆ ಕನ್ನಡಿಗರಾದ ನಾವೆಲ್ಲರೂ ಈ ಬಗ್ಗೆ ಗಂಭೀರವಾಗಿ ಯೋಚಿಸಿ ಕ್ರಿಯಾಶೀಲರಾಗಬೇಕಾಗಿದೆ ಎನ್ನುವುದು ಇಂದಿನ ಸಂಗತದ ವಿಷಯ ವಿಶೇಷ. ಕೇಳಿ ಕೇಳಿಸಿ ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ. ನಮಸ್ತೆ, ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಕೇಳಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.